ಈಗ ನಾವು ನಿಂಬೆ ಕಾಳುಮೆಣಸಿನ ಉಪ್ಪಿನಕಾಯಿ ಮಾಡುವ ವಿಧಾನವನ್ನು ನೋಡೋಣ.
ಬೇಕಾಗುವ ಸಾಮಗ್ರಿಗಳು: ಒಂದು ಕೆ ಜಿ ತೊಳೆದು ಬಟ್ಟೆಯಲ್ಲಿ ಒರೆಸಿದ ನಿಂಬೆಹಣ್ಣು,
ಇನ್ನೂರು ಗ್ರಾಮು ಎಳೆಯದಾದ ಹಸಿ ಕಾಳುಮೆಣಸು, ಇನ್ನೂರೈವತ್ತು ಗ್ರಾಂ ಆಗುವಷ್ಟು ಕಲ್ಲುಪ್ಪು. ಒಂದು ಲಿಂಬೆ ಹಣ್ಣನ್ನು ಎಂಟು ತುಂಡುಗಳನ್ನಾಗಿ ಮಾಡಬೇಕು. ಹೀಗೆ ಎಲ್ಲ ಲಿಂಬೆ ಹಣ್ಣುಗಳನ್ನು ಮಾಡಿ ಒಟ್ಟು ಸೇರಿಸಿ ಇಡಬೇಕು. ಮಾಡಿದ ಲಿಂಬೆ ಹಣ್ಣುಗಳು. ಮೊದಲಿಗೆ ಜಾಡಿಯ ತಳದಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು. ನಂತರ ಸ್ವಲ್ಪ ಲಿಂಬೆ, ನಂತರ ಈ ಎಳೆಯದಾದ ಕಾಳುಮೆಣಸು ಸ್ವಲ್ಪ ಹಾಕುವುದು. ನಂತರ ಕಲ್ಲುಪ್ಪನ್ನು ಒಂದು ಲೇಯರ್ ಆಗುವಷ್ಟು ಸ್ವಲ್ಪ ಹಾಕಿ, ಹೀಗೆ ಪುನಃ ಸ್ವಲ್ಪ ಲಿಂಬೆ ಹುಳಿಯನ್ನು ಹಾಕೋದು. ಅನಂತರ ಕಾಳುಮೆಣಸು, ನಂತರ ಸ್ವಲ್ಪ ಉಪ್ಪು. ಇದೇ ರೀತಿಯಲ್ಲಿ ಜಾಡಿಯಲ್ಲಿ ಹಾಕುವುದು. ಕೊನೆಯಲ್ಲಿ ಜಾಡಿಯ ಮೇಲ್ಭಾಗಕ್ಕೆ ಅದು ಪೂರ್ತಿಯಾಗಿ ಮುಚ್ಚುವಷ್ಟು ಉಪ್ಪನ್ನು ಹಾಕಬೇಕು. ನಂತರ ಮುಚ್ಚಳವನ್ನು ಹಾಕಿ ಇಡಬೇಕು.
ವಾರಕ್ಕೊಮ್ಮೆ ಈ ಮಿಶ್ರಣವನ್ನು ಬೆರೆಸಿ ಪುನಃ ಮುಚ್ಚಿ ಇಡಬೇಕು.
ಒಂದೂವರೆ ತಿಂಗಳು ಕಳೆದ ನಂತರ ಇದನ್ನು ಉಪಯೋಗಿಸಬಹುದು. ಇಲ್ಲಿ ಕಾಳುಮೆಣಸು ರುಚಿಗೆ ಖಾರವಾದರೂ ದೇಹಕ್ಕೆ ತಂಪಾಗಿದೆ.
ನೀವು ಪ್ರಯತ್ನಿಸಿ ನೋಡಿ.